ಅನ್ನಿ ಒನ್ ಸ್ಕಿನ್ ಟೋನ್ ಓಮ್ ರೆಮಿಡಿಗೆ ನಾನು ಬಳಸ್ತಾ ಇರೋ ಸಾಮಗ್ರಿಗಳು ಕೋಕೋನಟ್ ಆಯಿಲ್ ಅಂದರೆ ತೆಂಗಿನೆಣ್ಣೆ ಆ್ಯಂಡ್ ನಾರ್ಮಲ್ ಮಿಲ್ಕ್ ಅಂದರೆ ಆಲು ನಾವು ಟೀ ಕಾಫಿಗೆ ಏನು ಬೆಳೆಸ್ತೀವಿ ಅದೇ ಹಾಲು ಆ್ಯಂಡ್ ಫೈನಲ್ ಆಗಿ ನಿಂಬೆ ರಸ ಸೊ ಈ ಮೂರು ಇಂಗ್ರೀಡಿಯೆಂಟ್ಗಳಲ್ಲಿ ಮೊದಲನೆಯದಾಗಿ ತೆಂಗಿನ ಎಣ್ಣೆ ತೆಂಗಿನ ಎಣ್ಣೆಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನ್ಯಾಚುರಲ್ ಮಾಯಶ್ಚರೈಸರ್ ಆಗಿ ನಮ್ಮ ಕೂದಲಿಗೆ ಮಾತ್ರ ಅಲ್ಲ ತ್ವಚೆಗೂ ಕೂಡ ಕೆಲಸ ಮಾಡುತ್ತೆ ಸೊ ನಮ್ಮ ಕೂದಲಿನ ಆರೋಗ್ಯ ಮಾತ್ರ ಅಲ್ಲ ನಮ್ಮ ತ್ವಚೆಯ ಆರೋಗ್ಯ ಕೂಡ ತುಂಬ ಒಳ್ಳೆಯದಾಗಿ ತುಂಬ ಚೆನ್ನಾಗಿರ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಯಾವುದೇ ಪ್ರಾಡಕ್ಟ್ ಕೊಡಲೇ ಗ್ಲೋ ಅನ್ನು ತೆಂಗಿನೆಣ್ಣೆ ಕೊಡುತ್ತೆ ಅಂತಲೇ ಹೇಳ್ಬೋದು ಆ್ಯಂಡ್ ತೆಂಗಿನ ಎಣ್ಣೆಯಲ್ಲಿ ಲೈಕ್ ಲಾರಿಕ್ ಆಸಿಡ್ ಹೆಚ್ಚಾಗಿ ಇರೋದ್ರಿಂದ ಅದು ಕೂಡ ನಮ್ಮ ಲೈಕ್ ಟ್ಯಾನ್ ಆಗಿದ್ರೆ ಸನ್ಬರ್ನ್ ಆಗಿದ್ರೆ ಡೆಡ್ ಸ್ಕಿನ್ಸ್ ಇದ್ರೆ ಅದನ್ನ ತೆಂಗಿನ ಎಣ್ಣೆ ತುಂಬಾನೇ ಉಪಯೋಗಕಾರಿ ಅಂತಾನೆ ಹೇಳ್ಬೋದು ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಹಾಲು ಹಾಲಿನಲ್ಲಿ ಎಲ್ರಿಗೂ ಗೊತ್ತಾಯಿದೆ ಬೋನ್ ಅಂದ್ರೆ ಕ್ಯಾಲ್ಸಿಯಂ ಹೆಚ್ಚಾಗಿರೋದ್ರಿಂದ ಬೋನ್ ಪ್ರಾಬ್ಲಮ್ ಏನು ಬರೋದಿಲ್ಲ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ ಅಂತ ಅದೇ ರೀತಿ ಇದು ನ್ಯಾಚುರಲ್ ಕ್ಲೆನ್ಸರ್ ಆಗಿ ಕೂಡ ಕೆಲಸ ಮಾಡುತ್ತೆ ಆ್ಯಂಡ್ ನೀವೇನಾದರೂ ಮೇಕಪ್ ಹಾಕಿದರೆ ಅದನ್ನು ರಿಮೂವ್ ಮಾಡೋದಕ್ಕೂ ನಾವು ತೆಂಗಿನೆಣ್ಣೆಯನ್ನು ಬಳಸ್ಬೋದು ಹಾಲನ್ನು ಕೂಡ ಬಳಸ್ಬೋದು ಆ್ಯಂಡ್ ನೀವು ನಿಮ್ಮ ಸ್ಕಿನ್ನಿಗೆ ಯಾವುದೇ ರೀತಿಯ ಕ್ರೀಮ್ನ ಅವಶ್ಯಕತೆ ಇಲ್ಲ ಜಸ್ಟ್ ಒಂದು ಹಾಲು ತಗೊಂಡು ನೀವು ಸ್ಕಿನ್ ಮೇಲೆ ಹಚ್ಚೋದ್ರಿಂದ ಕೂಡ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ ಫೈನಲ್ ಆಗಿ ನಾವು ತಗೊಳ್ತಾ ಇರೋದು ನಿಂಬೆ ರಸ ನಿಂಬೆ ರಸದಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆ್ಯಸಿಡ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಮೇಲೆ ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆ್ಯಂಡ್ ನಮ್ಮ ಪೋರ್ಸಲ್ಲಿರುವಂಥ ಡಸ್ಟ್ಗಳನ್ನು ತೆಗೆದುಹಾಕೋದಕ್ಕೆ ಗ್ಲೋ ಅನ್ನು ಕೊಡೋದಕ್ಕೆ ಶೈನಿಂಗನ್ನು ಕೊಡೋದಕ್ಕೆ ನಿಂಬೆ ರಸ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಸೊ ಈ ಸಿಂಪಲ್ ಆದ ಆಲೂ ಮತ್ತು ಎಣ್ಣೆ ನಿಂಬೆ ರಸನ ಬಳಸ್ಕೊಂಡು ನಾವು ಯಾವ ರೀತಿಯ ಓಮ್ ರೆಮಿಡಿ ಅಂದರೆ ಅನ್ನಿ ಒನ್ ಸ್ಕಿನ್ ಟೋನ್ಗೆ ಓಮ್ ರೆಮಿಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ ಮೊದಲನೆಯದಾಗಿ ನಾವು ಒಂದು ಬೌಲಿಗೆ ಎರಡು ಸ್ಪೂನ್ ತೆಂಗಿನೆಣ್ಣ ಹಾಕೊಳ್ಳೋಣ ಒಂದು ಸ್ಪೂನ್ ಹಾಲು ಫೈನಲ್ ಆಗಿ ಒಂದು ಸ್ಪೂನ್ ನಿಂಬೆ ರಸ ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ ಅನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಆಗಿರ್ಬೋದು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಆಗು ಪ್ರತಿಯೊಂದು ನಮ್ಮ ತ್ವಚೆಗೆ ಮತ್ತೆ ನಮ್ಮ ಕೂದಲಿನ ಆರೈಕೆಗೆ ಬೇಕೇ ಬೇಕು ಅದೆಲ್ಲ ಪ್ರಾಪರ್ಟೀಸ್ ಕೂಡ ಈ ಮೂರು ಇಂಗ್ರೀಡಿಯೆಂಟ್ಸ್ ಅಲ್ಲಿ ಇದೆ ಸೊ ನೋಡಿ ಈ ರೀತಿ ಕ್ರೀಮ್ ಥರ ಆಗಿದೆ ಜಸ್ಟ್ ಆಲೂ ಮತ್ತು ತೆಂಗಿನ ಎಣ್ಣೆ ಮತ್ತು ನಿಂಬೆ ರಸ ಬೆರೆಸಿ ನಾವು ಇದನ್ನು ಒಂದು ಕ್ರೀಮ್ ರೀತಿ ಮಾಡ್ಕೊಂಡಿದ್ದೀವಿ ಸೊ ಈ ಹೋಮ್ ರೆಮಿಡಿಯನ್ನು ನಾವು ಪ್ರತಿನಿತ್ಯ ಮಲ್ಕೊಳ್ಬೇಕಾದ್ರೆ ರಾತ್ರಿ ಹೊತ್ತು ಜಸ್ಟ್ ತಿನ್ ಲೇಯರ್ ಆಗಿ ನಮ್ಮ ಕೈಗೆ ಹಚ್ಚಬೇಕಾಗುತ್ತೆ ಜಸ್ಟ್ ಲೋಷನ್ ಥರ ಜಸ್ಟ್ ಲೈಟಾಗಿ ಹಿಂಗೆ ತಗೊಂಡು ಜಸ್ಟ್ ಲೈಟಾಗಿ ಹಿಂಗೆ ನಾವು ಹಚ್ಚಿ ಅದನ್ನು ಹಾಗೆ ವಾಶ್ ಮಾಡೋದು ಬೇಡ ಹಾಗೆ ಹೋಗಿ ಮಲ್ಕೊಳ್ಳಿ ಬೆಳಗ್ಗೆ ಎದ್ದ ನಂತರ ನಾರ್ಮಲ್ ವಾಶ್ ಮಾಡಿ ಇದನ್ನು ನೀವು ಪ್ರತಿನಿತ್ಯ ಮಾಡ್ತಾ ಬನ್ನಿ ನೀವೇ ಮ್ಯಾಜಿಕನ್ನು ನೋಡ್ತೀರಾ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಆ್ಯಂಡ್ ನಿಮಗೆ ಅನ್ನಿ ಒನ್ ಸ್ಕಿನ್ ಟೋನ್ ಪ್ರಾಬ್ಲಮ್ ಏನಿದೆ ಅದು ಕಂಪ್ಲೀಟಾಗಿ ದೂರ ಆಗುತ್ತೆ